ಕೊಟ್ಟಿದ್ದೀವಿ. ನೀವು ಮುಗಿಸಿ, ಎಲೆಕ್ಷನ್ ಮಾಡಬೇಕಲ್ವಾ, ನೀವು ನಿಮ್ಮ ಲೆಕ್ಕ ಕೊಟ್ಬಿಡಿ ನಮಗೆ. ನೀವು ಹೇಳಿದ್ರಲ್ವಾ, ನಿಮ್ಮೆಲ್ಲ ಬಿಲ್ ಏನೇನು ಟ್ಯಾಂಪರ್ ಮಾಡಿದ್ದೀರಾ, ಡ್ಯಾಮೇಜ್ ಮಾಡಿದ್ದೀರಾ, ಎಲ್ಲ ಬಿಲ್ಸ್ ಕೊಡಿ. ಅದು ಕೊಟ್ಟಿಲ್ಲ. ಅದಕ್ಕೆ ಈ ತನಕ ನಾವು ಅವ್ರ ಹತ್ರ ಟೇಕನ್ ಓವರ್ ಮಾಡಿಲ್ಲ ಡಾಕ್ಯುಮೆಂಟ್ಸ್. ಅವ್ರು ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ. ಅದು ಕೊಟ್ಟಾದ್ಮೇಲೆ ನಾವು ಎಲೆಕ್ಷನ್ಗೆ ರೆಡಿ ಇದ್ದೀವಿ. ನಿನ್ನೆ ಬಂದು ಬಂದು ಹಾಕಿ ಒಂದು ನೋಟಿಸ್ ಹಾಕ್ಬಿಟ್ಟಿದ್ದಾರೆ, ಇವತ್ತಿಂದ ನಾನು ನಾನೇ ಅಡ್ಮಿನಿಸ್ಟ್ರೇಟರ್ ಅಂತ. ಆನ್ what basis ಅವ್ರು ಹಾಕ್ತಾರೆ? ಫಸ್ಟ್ ಅವ್ರು ಲೆಕ್ಕ ಕೊಡಬೇಕು. ಈ ಥರ ಕರಪ್ಷನ್ ಇದೆ ವಕ್ಫ್ ಬೋರ್ಡ್ನಲ್ಲಿ.
ಅವರು ಅವ್ರ ಮನಸ್ಸಲ್ಲಿ ಏನ್ ಬರುತ್ತೆ ಅದೇ ಮಾಡೋದು. ಅವರದೇ ರಾಜ್ಯ, ಅವರೇ.
ಮೊಹಮ್ಮದ್ ಅಲಿ ಅರ್ಷಿ ಅಂತ. ನಾನು ಈ ಮಸ್ಜಿದ್ secretary, last time secretary, ಈ ಟೈಮ್ ಸೆಕ್ರೆಟರಿ. ಇವರು ಸಾದಾತು, ಇವರು ನಮ್ಮ vice president, last time vice president, ಈ ಟೈಮ್ ಇವರು ನಮ್ಮ ಮೆಂಬರ್, ಕೋಆರ್ಡಿನೇಟರ್ ಇದ್ರು, ಈ ಟೈಮ್ ಮೆಂಬರ್ ಇದ್ದಾರೆ. ಈಗ ಎಲ್ಲಾ ಮೆಂಬರ್ಸ್ ಇದ್ದಾರೆ. ಎಲ್ಲಾ ಕೆಲಸ ಇಮಿಡಿಯೇಟ್ ನೋಟಿಸ್ ನೋಡಿ ನಾವು ಬಂದು ಪ್ರೆಸ್ಗೆ ಕರೆದಿರೋದು. ಎಲ್ಲಾ ನಾವು ಕೆಲಸ ಮಾಡ್ಕೊಂಡಿರೋದು. ನಾವು ಬೇಕಾದ್ರೆ ಇಲ್ಲಿ ಬಂದು ಮಸ್ಜಿದ್ ನಲ್ಲಿ ಕುತ್ಕೊಂಡು 24 ಗಂಟೆ ಇರಲ್ಲ. ನಾವು ಬರೋದು ಕೆಲ್ಸಕ್ಕೆ. ಏನ್ ಕೆಲಸ ಇದೆ? ಮಸ್ಜಿದ್ ಡೆವಲಪ್ಮೆಂಟ್. ಎಲ್ಲಾ ಬಿಸ್ನೆಸ್ ಮ್ಯಾನ್ ಇದೀವಿ, ಎಲ್ಲಾ ಕೆಲಸ ಮಾಡ್ತಾ ಇದೀವಿ. ಇವ್ರೆಲ್ಲ ಇಲ್ಲಿ ಅದು ಲೂಸಿಂಗ್ ಕ್ಯಾಂಡಿಡೇಟ್ಸ್, ಯಾರು ಕೆಲಸ ಇಲ್ಲ, ಬರೀ ಕುತ್ಕೊಳ್ದು, ಇಲ್ಲಿ ಗಲಾಟಿ ಮಾಡೋದು, ಅಬ್ಜೆಕ್ಷನ್ ಹಾಕೋದು. ಅದ್ ಸೇರ್ಸಿ ಇವರು ನಮ್ ವಕ್ಫ್ ಬೋರ್ಡ್ ಜೊತೆ ಇರೋದವ್ರು. ವಕ್ಫ್ ಬೋರ್ಡ್ ನಮ್ ಜೊತೆ ಕೆಲಸ ಮಾಡಬೇಕು. ಅವ್ರಿಗೆ ಏನ್ ಪ್ರೆಷರ್ ಇದೆ, ಯಾವ ಮಿನಿಸ್ಟರ್ ಅವ್ರ ಹಿಂದ್ಗಡೆ ಇದೆ, ಯಾರು ಇನ್ಫ್ಲುಯೆನ್ಸ್ ಇದೆ, ಅವ್ರು ಏನ್ ಮಾಡ್ತಾ ಇದಾರೆ ಗೊತ್ತಾಗ್ತಾ ಇಲ್ಲ. ಅದು ನಮ್ಗೆ ಗೊತ್ತಾಗಿದೆ ಯಾರಂತ ನಾವು ಹೇಳಕ್ಕೆ ಆಗಲ್ಲ. ಅವ್ರು ಯಾವ ಹೆಸರು, ಯಾರ ಹೆಸರು ತಕೊಳ್ಳಿ, ವಕ್ಫ್ ಬೋರ್ಡ್ ನಲ್ಲಿ ಅವ್ರದ್ದು ರೋಬ್ ಹಾಕೊಂಡು ಕೂತಿದ್ದಾರೆ. ಅವರು ಬಂದು ಹೋಗಿ ಅಲ್ಲಿ ಹೋಗಿ ಡೈಲಿ ಕಂಪ್ಲೇಂಟ್ ಕೊಡೋದು. ಅವ್ರ ಮಾತಿನಲ್ಲಿ ವಕ್ಫ್ ಆಫೀಸರ್ ಓಡಾಡ್ತಾ ಇರೋದು. ಈಗ ಈ ನ್ಯೂಸ್ ನಮ್ಗೆ ನಮ್ಮ ವಕ್ಫ್ ಮಿನಿಸ್ಟರ್ ಜಮೀರ್ ಅಹಮದ್ ಸಾಹೇಬ್ರ ತನಕ ಹೋಗ್ಲೇಬೇಕು. ಇದು ಅವ್ರಿಗೆ ತೋರಿಸ್ಲೇಬೇಕು ಏನೇನ್ ಆಗ್ತಾ ಇದಾರೆ ಇದು. ಅದಕ್ಕೆ ಈ ಮೀಡಿಯಾ ಮಾಡಿದ್ದು ನಾವು. ನಮ್ ಜೊತೆ ಎಷ್ಟು ಅನ್ಯಾಯ ಆಗ್ತಾ ಇದೆ. Past 7 years we are suffering. Mental pressure ಆಗ್ತಾ ಇದೆ ನಮ್ಗೆ. ನಮ್ ಜೊತೆ ಫಿಸಿಕಲ್ ಪ್ರೆಷರ್ ಮಾಡಿದ್ದಾರೆ ನಮ್ಗೆ ಮೇಲೆ, FIRs ಮಾಡಿದ್ದಾರೆ, ವರದಿ ನಮ್ಮ ಮೇಲೆನೆ ಕೇಸ್ ಹಾಕಿದ್ದಾರೆ. ನಾವ್ ಏನೇನ್ ಕಟ್ಟಿದ್ದೀವಿ, ಡೆವಲಪ್ಮೆಂಟ್ ಮಾಡಿದೀನಿ, ಅದ್ನಲ್ಲಿ ಹೋಗಿದ್ರೆ ಕರಪ್ಷನ್ ಆಗ್ಬಿಡ್ತಾರೆ. ನಾವು ಓಪನ್ ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ, ಎಲ್ಲ ಬಿಲ್ ವೋಚರ್ಸ್ ಕೊಟ್ಟಿದ್ದೀನಿ. ಇವ್ರು ಅದೆಲ್ಲಾಗೆ ಟ್ಯಾಂಪರ್ ಮಾಡಿದ್ದಾರೆ. ಒಂದ್ ವರ್ಷ ಕೇರ್ ಟೇಕರ್ ಕೊಟ್ಟಿದಾರಲ್ಲ, ಎಲ್ಲಾ ಟ್ಯಾಂಪರ್ ಮಾಡಿ ಫುಲ್ ಕರಪ್ಷನ್ ಮಾಡ್ಬಿಟ್ಟು ಹೋಗಿದ್ದಾರೆ ಮಸ್ಜಿದ್ಗೆ. ಈಗ ನಾವು ಎಲೆಕ್ಷನ್ ಮಾಡಕ್ಕೆ ರೆಡಿ ಇದೀವಿ. ನಮ್ಗೆ ಬರೀ ನೀವು ಲೆಕ್ಕ ಕೊಟ್ಬಿಡಿ, ಲೆಕ್ಕ ಕೊಡಿ, ನಾಳೆ ಎಲೆಕ್ಷನ್ ಮಾಡಿ, ನಾಳೆ ಎಲೆಕ್ಷನ್ ಮಾಡಿ. ನಮ್ಮ ಹತ್ರ ಆಡಿಟ್ ರಿಪೋರ್ಟ್ ರೆಡಿ ಇದೆ, 3 ವರ್ಷದ್ದು ಎಲ್ಲ ಆಗಿ ಇಟ್ಟಿದೆ. ಅಪ್ ಟು ಜುಲೈ ಮಾಡಿದೀವಿ ನಾವು. ನಾವು ಎಲೆಕ್ಷನ್ಗೆ ನಾಳೆನೂ ರೆಡಿ ಇದೀನಿ. ಮತ್ತು ಫಸ್ಟ್ ನಮ್ಗೆ ಎಲೆಕ್ಷನ್ ಆಗ್ ಮುಂಚೆ ಇವ್ರು ಕೇರ್ ಟೇಕರ್ ಒಂದ್ ವರ್ಷ ಇದ್ರಲ್ವಾ, ಅದ್ ಬಿಲ್ ಏನ್ ಟ್ಯಾಂಪರ್ ಮಾಡಿದ್ದಾರೆ, ವೌಚರ್ ಏನ್ ಟ್ಯಾಂಪರ್ ಮಾಡಿದ್ದಾರೆ, ಆ ಲೆಕ್ಕ ಕೊಡ್ಬೇಕು. ಈ ಗೋಲಕ್ಗಳು ಹೆಂಗ್ ಓಪನ್ ಮಾಡಿದ್ದಾರೆ ಇವರು? ಇದು ವಕ್ಫ್ನಲ್ಲಿ ಇಲ್ಲ ಇದು. ಇದು ಹುಂಡಿಗಳು ಎಲ್ಲ ಓಪನ್ ಮಾಡಿ ಅವ್ರು ದುಡ್ಡು ತಗೊಂಡಿದ್ದಾರೆ, ತಗೊಳ್ದ್ರು ಅವ್ರ ದುಡ್ಡು.
ಇದು ವಕ್ಫ್ನಲ್ಲಿ ಬರಲ್ಲ ಪ್ರಾಪರ್ಟಿ. ಅವ್ರು ಹೆಂಗ್ ತಗೊಂಡ್ರು ಈ ದುಡ್ಡು, ನಮ್ಗೆ ಅದು ಆನ್ಸರ್ ಬೇಕೇ ಬೇಕು. ಇಲ್ಲ ಅಂದ್ರೆ ನೀವು ಎಲೆಕ್ಷನ್ ಮಾಡಂಗೆ ಆಗಲ್ಲ. ನಾವು ಈಗ ಕೋರ್ಟ್ಗೆ ಹೋಗ್ತಾ ಇದೀವಿ, ಸ್ಟೇ ತಗೊಳ್ತೀವಿ, ಎಲ್ಲ ಸ್ಟಾಪ್ ಮಾಡ್ತೀವಿ ಎಲೆಕ್ಷನ್. ವಕ್ಫ್ ಬೋರ್ಡ್ ಮೇಲೆ ಕೇಸ್ ಫೈಲೇ ಮಾಡ್ತೀವಿ ನಾವು. ಯಾಕೆಂದ್ರೆ ಆ ತರ ಕರಪ್ಟ್ ಆಫೀಸರ್ ನಾವು ನೋಡಿಲ್ಲ, ಈ ತರ ನಮ್ ಜೊತೆ ಅನ್ಯಾಯ ಮಾಡ್ತಾ ಇರೋದು. Okay sir, thank you.
ಇಲ್ಲಿ ಕಳ್ತನ ಆಯಿತು. ನಮ್ಮ ಹುಂಡಿಯಲ್ಲಿ ಯಾರೋ ಆಚೆದವರು ಕಳ್ತನ ಆಯಿತು. ನಾವು ಪೊಲೀಸ್ನಲ್ಲಿ ಕಂಪ್ಲೇಂಟ್ ಮಾಡಿದ್ವಿ, ಎಲ್ಲ ಮಾಡಿದ್ರು. ಅದಕ್ಕೆ ನಾವು ನಮ್ಮ ಸೆಕ್ಯೂರಿಟಿ ಹಿಂಗಿದೆ, ಅದಕ್ಕೆ ನಾವು ಎಲ್ಲ ಗ್ರಿಲ್ ಹಾಕಿ ಮಾಡಿದ್ದೀವಿ. ಅದಕ್ಕೆ ಆ ಅಬ್ಜೆಕ್ಷನ್ ಮಾಡಿದ್ರು ಅವರು. ಯಾರು? ನಮ್ಮ ಡಿಸ್ಟ್ರಿಕ್ಟ್ ಆಫೀಸರು. ಅವ್ರಿಗೆ ಬೇಕಾಗೋದು ಅಂದ್ರೆ ನಾವೇ ನಮ್ಮಿರೋದು ಒಂದೇ ಮಸೀದಿ ಮೈಸೂರಿಗೆ, ಒಂದೇ ಮಸೀದಿಗೆ ನಮ್ಮ ಮೈಸೂರು ಒಂದೇ ಮಸೀದಿ ಇರೋದು. ಅವ್ರಿಗೆ ನಮ್ಗೆ ಏನ್ ಡೆವಲಪ್ ಮಾಡೋದು, ನಮ್ಗೆ ಏನ್ ಏಡ್ ಕೊಟ್ರು? ಬರೀ ನಾವು ಕೊಡ್ಬೇಕು ಅವ್ರಿಗೆ ಏಡು.
ಗ್ರಾಂಟ್ ಕೊಟ್ಟಿಲ್ಲ.
ಒಂದ್ಸತಿ ಕೇಳಿಲ್ಲ. ಈಗ ಮೊನ್ನೆ ಯಾವುದೋ ಒಂದು ಫಂಕ್ಷನ್ ಆಯಿತು ಆಫೀಸ್ ಒಳಗೆ, ಅವ್ರಿಗೆ ಮೈಸೂರ್ದು ಎಲ್ಲ ಮಸೀದಿದು ಹೆಸರು ಗೊತ್ತಾಗಿತ್ತು, ನಮ್ಮ ಮಸೀದಿದು ಒಂದು ಗೊತ್ತಿರಲಿಲ್ಲ. ಆ ಫಂಕ್ಷನ್ ಅಲ್ಲಿ ನಮ್ಗೆ ಕರೆಯೋದು ಬರೆಯೋದು ಏನಂತ ಹೇಳಿಲ್ಲ ಅವರು. ಅದು ನೋಟಿಸ್ಗೆ ನಮ್ಮ ಮಸೀದಿ ಇರ್ತದೆ ಯಾರಿಗೆ? ನಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ಗೆ. ಹೌದಾ? ಆಮೇಲೆ ಏನಂದ್ರೆ ಅವ್ರು ಏನಂದ್ರೆ ನಮ್ಮ ಮಸೀದಿ ಜಾಗವನ್ನು ಬೇರೆ ಅವ್ರಿಂದ ಅವ್ರಿಗೆ ಟ್ರಸ್ಟ್ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ಸಿದ್ಧತೆ ಆಗ್ತಾ ಇದ್ದವರು. ಅವ್ರು ನೋಡಲ್ಲ. ಏನಾದ್ರು ಹೇಳಿದ್ರೆ ಗೆಜೆಟು, ನೀವು ಈಗ ದಾನ ಮಾಡ್ತೀರಾ ಒಂದು ಟ್ರಸ್ಟ್ನಲ್ಲಿ, ಇಲ್ಲ ಅಂದ್ರೆ ಒಂದು ಸಂಸ್ಥೆಯಲ್ಲಿ ದಾನ ಮಾಡ್ತೀರಾ, ಅವ್ರು ಏನ್ ಕರ್ತವ್ಯ ಅಂದ್ರೆ ಬಂದ ತಕ್ಷಣ ಅದು ಖಾತಾ ಕಂದಾಯ ಚೇಂಜ್ ಮಾಡ್ಲೇಬೇಕು ತಾನೆ, ಅದು ಡಾಕ್ಯುಮೆಂಟ್ ಇರ್ಬೇಕು ತಾನೆ. ಆಫೀಸ್ ಒಳಗೆ ಒಂದು ಡಾಕ್ಯುಮೆಂಟ್ ಇಲ್ಲ, ಒಂದು ಖಾತೆ ಚೇಂಜ್ ಮಾಡಲ್ಲ, ಒಂದು ಗೆಜೆಟ್ ನೋಟಿಫಿಕೇಶನ್ ನಂಬರ್ ಇರ್ತದೆ, ಅದರಲ್ಲಿ ಹೋಗೋದು. ನಾವು ಯಾವ ಆಫೀಸ್ಗೆ ಹೋದ್ರು ಅಯ್ಯೋ ಈಗ ಪತ್ರ ತಗೊಂಡ್ಬನ್ನಿ ಅಂತ ಹೇಳ್ತಾರೆ. ನಾವು ಒಬ್ಬರು ಹೋದ್ರೆ ಈ ಪತ್ರ ಎಲ್ಲ ನೀವು ನೋಡಿ ಎಲ್ಲಾರು ತಗೋ ಹೋಗಿ ಅಂತ ಹೇಳ್ತಾರೆ. ನಾವು ಎಲ್ಲಿಂದ ತಗೋಬೇಕು? ಅವ್ರ ಕರ್ತವ್ಯ ಅದೇನದು.